ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ನಿಮ್ಮ ಹೋಸ್ಟ್ ಕಿರಣ್ ಶೆಟ್ಟಿ. ಇವತ್ತೊಂದು ಸ್ಪೆಷಲ್ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, 7 most expensive whisky top selling in Bangalore. So ಬೆಂಗಳೂರಲ್ಲಿ ತುಂಬಾ ಜಾಸ್ತಿ ಎಕ್ಸ್ಪೆನ್ಸಿವ್ ವಿಸ್ಕಿಗಳು ಸೇಲ್ ಆಗ್ತಾ ಇದೆ. ಅದು ಈ ವಿಂಟರ್ ಸೀಸನ್ಗಂತೂ ತುಂಬಾ ನಿಮಗೆ ಇಷ್ಟ ಆಗುತ್ತೆ. ಸೊ ಹಾಗಿದ್ರೆ ಯಾವುದಪ್ಪ ಆ 7 ಎಕ್ಸ್ಪೆನ್ಸಿವ್ ವಿಸ್ಕಿಗಳು? ಎಕ್ಸ್ಪೆನ್ಸಿವ್ ಅಂದರೆ ತುಂಬ ತೀರನೇ ಎಕ್ಸ್ಪೆನ್ಸಿವ್ ಇಲ್ಲ. ಈ ವಿಸ್ಕಿಗಳ ರೇಂಜು ಒಂದು 6,000 to 7,000 ಒಳಗಡೆನೆ ಬರುತ್ತೆ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಯಾವ್ಯಾವ್ದಪ್ಪ ಆ ವಿಸ್ಕಿಗಳು ಅಂತ ನೀವು ತಿಳ್ಕೊಬೇಕಲ್ಲ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. Friends, top selling expensive whiskies in Bangalore. So top 7ರಲ್ಲಿ ಯಾವುದಪ್ಪ ಇದೆ ಅಂದರೆ, ಸೊ ನಾನು ಕಡಿಮೆ ಬಡ್ಜೆಟಿಂದ ಹೈಯರ್ ಬಡ್ಜೆಟ್ವರೆಗೂ ಹೇಳ್ಕೊಂಡು ಹೋಗ್ತೀನಿ. ಹಾಗೆ ನಾನು ಲಿಸ್ಟ್ ಮಾಡ್ಕೊಂಡು ಬಂದಿರೋದ್ರಲ್ಲಿ ನಂಬರ್ 7 ಪೊಸಿಷನಲ್ಲಿ ಯಾವುದಪ್ಪ ಇದೆ ಅಂದರೆ ಪೌಲ್ ಜಾನ್ ಇದೆ. ಇದರ ಪ್ರೈಸಿಂಗ್ ಬಂದು ₹3074 ಆಗುತ್ತೆ. ಇದು 750 ml, 42.8% ಇದರ ಆಲ್ಕೋಹಾಲು. ಹಾಗೆ ಪೌಲ್ ಜಾನಲ್ಲಿ 2-3 ವೇರಿಯಂಟ್ ಇದೆ. ಆಲ್ಮೋಸ್ಟ್ ಅವರು 43%ಇಂದ 46%ವರೆಗೂ ಆಲ್ಕೋಹಾಲ್ನ ಮೇಂಟೈನ್ ಮಾಡ್ತಾರೆ ವ್ಯಾಲೆಂಟೈನ್ಸ್. ಹಾಗೆ ಇದರ ಸ್ಟಾರ್ಟಿಂಗ್ ಪ್ರೈಸ್ ಬಂದು ₹3500 ಆಗುತ್ತೆ. ಇದರಲ್ಲಿ ಬ್ಯಾಲೆಂಟೈನ್ ನಾರ್ಮಲ್ಲು ಸಿಗುತ್ತೆ, ಹಾಗೆ ಬ್ಯಾಲೆಂಟೈನ್ 12 ಇಯರ್ಸ್ ಕೂಡ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದರ ಆಲ್ಕೋಹಾಲ್ ಪರ್ಸೆಂಟೇಜು 42.8% ಇದೆ. ಫಿಫ್ತ್ ಪೊಸಿಷನಿಗೆ ಯಾವುದಪ್ಪ ಇದೆ ಅಂದರೆ ಜಿನ್ ಬೀಮ್. ಸೊ ಇದು ಒಂದು ಬರ್ಬನ್ ವಿಸ್ಕಿ ಆಗಿದೆ. ಇದು ಕೂಡ 42.8%. ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ಜಿನ್ ಬೀಮು ಮತ್ತು ಜಿನ್ ಬೀಮ್ ಬ್ಲ್ಯಾಕ್ ಅಂತ. ಇದರ ಪ್ರೈಸಿಂಗ್ ಬಂದು ₹3500 ಆಗುತ್ತೆ. ಇದು ಬ್ಯಾಂಗ್ಳೂರ್ ಪ್ರೈಸಿಂಗು, ತುಂಬಾ ಚೆನ್ನಾಗಿರುತ್ತೆ. ಒಂದು ಬರ್ಬನ್ ವಿಸ್ಕಿ ನೀವು ಟ್ರೈ ಮಾಡಬೇಕು ಅಂದರೆ ನೀವು ಇದಕ್ಕೆ ಹೋಗ್ಬೋದು. ನಂಬರ್ 4 ಪೊಸಿಷನಲ್ಲಿ ಯಾವುದಪ್ಪ ಇದೆ ಅಂದರೆ ಜೇಮ್ಸನ್. ಇದರ ಪ್ರೈಸ್ ಬಂದು ₹3800 ಆಗುತ್ತೆ. ಇದು one of the classic whisky ಅಂತಲೇ ಹೇಳ್ಬೋದು. ತುಂಬ ಜನ ಇದನ್ನು ಪ್ರಿಫರ್ ಮಾಡ್ತಾರೆ. ಹಾಗೆ ಈ ಜೇಮ್ಸನ್ನಲ್ಲೂ ಕೂಡ ಎರಡು ವೆರೈಟಿ ಇದೆ, ಒಂದು ಬ್ಲ್ಯಾಕು ಮತ್ತು ಇನ್ನೊಂದು ಗ್ರೀನ್ ಬಾಟಲಲ್ಲಿ ಬರುತ್ತೆ. ಸೊ ಇಂಡಿಯಾದಲ್ಲಿ ಅವೈಲಬಲ್ ಇರೋದು ಬರೀ ಗ್ರೀನ್ ಬಾಟಲ್ಲು. ಇದರ ಪ್ರೈಸು 3800. ಸೊ ನೀವು ಯಾವುದೇ ಲಿಕ್ಕರ್ ಶಾಪು ಇಲ್ಲ MRP ಔಟ್ಲೆಟಲ್ಲಿ ನೀವು ಇದನ್ನು ಬೈ ಮಾಡ್ಬೋದು. ನಂಬರ್ 3 ಪೊಸಿಷನಲ್ಲಿ ಯಾವುದಪ್ಪ ಇದೆ ಅಂದರೆ ಜಾನಿ ವಾಕರ್. ಈ ಜಾನಿ ವಾಕರ್ ಪ್ರೈಸ್ ಸ್ಟಾರ್ಟಿಂಗ್ ಬಂದು ₹3530 ಆಗುತ್ತೆ. ಹಾಗೆ 3530 ರುಪೀಸಿಂದ ಸ್ಟಾರ್ಟ್ ಆಗೋ ಜಾನಿ ವಾಕರ್ ಕಲೆಕ್ಷನ್ಸು ನಿಮಗೆ ಆಲ್ಮೋಸ್ಟು 18,000 to 30,000 ರೇಂಜ್ವರೆಗೂ ಹೋಗುತ್ತೆ. ಇದರಲ್ಲಿ ಜಾನಿ ವಾಕರಲ್ಲಿ ತುಂಬಾ ವೆರೈಟಿ ವಿಸ್ಕಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಹಾಗೆ Johnnie Walker green label, gold label, platinum, ಹಾಗೆ ಬ್ಲೂ ಲೇಬಲ್ಲು, ಇವಾಗ ಹೊಸದಾಗಿ ಬರ್ತಾ ಇದೆ ಜೆನಿ ವಾಕರ್ ಅಂತ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಅದು ಸ್ಪೇಸ್ ಸೈಡ್ ವಿಸ್ಕಿಗಳು ಬ್ಲೆಂಡ್. ಇದೆಲ್ಲ ಒಂದು ಬ್ಲೆಂಡೆಡ್ ಸ್ಕಾಚ್ ವಿಸ್ಕಿಗಳೇ ಆಗಿರುತ್ತೆ. ಇದರ ಪ್ರೈಸು ಆಲ್ಮೋಸ್ಟ್ ಒಂದು 5,000 to 6,000 ರೇಂಜಲ್ಲಿ ನಿಮಗೆ ಸಿಗುತ್ತೆ. ಹಾಗಿದ್ರೆ ನಂಬರ್ ಸೆಕೆಂಡ್ ಪೊಸಿಷನಿಗೆ ಯಾವುದಪ್ಪ ಬರ್ತಾ ಇದೆ? ತುಂಬ ಜನಕ್ಕೆ ಕ್ಯೂರಿಯಸ್ ಆಗಿರುತ್ತೆ ಯಾವುದಿದು ಸೆಕೆಂಡ್ ಪೊಸಿಷನಲ್ಲಿರೋದು. ಅದು ಯಾವುದೂ ಅಲ್ಲ, ಶಿವಾಸ್ ರೀಗಲ್. ಸೊ ಈ ಶಿವಾಸ್ ರೀಗಲ್ 12 ಕೂಡ ಅಷ್ಟೇ, ನಿಮಗೆ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಇದರ ಪ್ರೈಸು 6,090 ರುಪೀಸ್ ಆಗುತ್ತೆ. ತುಂಬ ಜನ ಈ ಸ್ಪೆಷಲ್ ಒಕೇಶನ್ಸಿಗೆ ಈ ಶಿವಾಸ್ ರೀಗಲ್ನ ಪ್ರಿಫರ್ ಮಾಡ್ತಾರೆ. ಯಾಕೆ ಅಂದರೆ ಇದು ಅಷ್ಟು ಸ್ಮೂತಾಗಿರುತ್ತೆ ಡ್ರಿಂಕು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಕಿಕ್ಕಿರಲ್ಲ, ಒಂದು ಮೈಲ್ಡ್ ಅರೋಮೆಟಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು. ನಿಮಗೆ ಸ್ಮೂತಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಜನ ಪ್ರಿಫರ್ ಮಾಡ್ತಾರೆ. ಹಾಗೆ ಇದು ಸೇಲ್ಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಇದ್ರ ಮೇಲೆ ನಿಮಗೆ ಒಳ್ಳೊಳ್ಳೆ ಆಫರ್ಗಳು ಕೂಡ ಸಿಗುತ್ತೆ. ನೀವು ಎರಡು ಶಿವಾಸ್ ರೀಗಲ್ ಏನಾರು ಬೈ ಮಾಡ್ತೀನಿ ಅಂದರೆ ನಿಮಗೆ ಒಂದು ಸ್ಪೆಷಲ್ ಪ್ಯಾಕೇಜಲ್ಲಿ ಸೂಟ್ ಕೇಸು ಇಲ್ಲ ಕಿಟ್ ಬ್ಯಾಗು ಈ ಥರ ಆಫರ್ಗಳು ಕೂಡ ನಿಮಗೆ MRP ಔಟ್ಲೆಟಲ್ಲಿ ಕೊಡ್ತಾರೆ. ಹಾಗಿದ್ರೆ ನಂಬರ್ 1 ಪೊಸಿಷನ್ ಯಾವುದಪ್ಪ ತೊಗೊಂಡಿದೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಹಾಗೆ ತೊಗೊಂಡಿರೋ ಪೊಸಿಷನ್ನು ಯಾವುದೂ ಅಲ್ಲ, ಗ್ಲೆನ್ಲಿವೆಟ್. ಸೊ ಈ ಗ್ಲೆನ್ಲಿವೆಟ್ 12 ಅನ್ನೋದು ತುಂಬಾ ಜನಕ್ಕೆ ಗೊತ್ತು, ಬಟ್ ಇದೊಂದು ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಜನ ಇದನ್ನು ಬೈ ಮಾಡೋಕ್ಕೆ ಹೋಗಲ್ಲ. ಅದರ ಸ್ಟಾರ್ಟಿಂಗ್ ಪ್ರೈಸ್ ಬಂದು 7,040 ರುಪೀಸ್ ಆಗುತ್ತೆ. ಸೊ ತುಂಬ ಜನಕ್ಕೆ ಇದನ್ನು ಅಷ್ಟೊಂದು ಅಫೋರ್ಡ್ ಮಾಡಲ್ಲ. ಯಾಕೆ ಅಂದರೆ ಒಂದು 7-8 ಸಾವಿರ ರೇಂಜಲ್ಲಿ ನೀವು ತೊಗೋತೀನಿ ಅಂದರೆ ಗುರು 4-5 ಬಾಟ್ಲು ಬಂದ್ಬಿಡುತ್ತೆ ಬೇರೆ ಬ್ರ್ಯಾಂಡಲ್ಲಿ ಅನ್ನೋ ಥರ ಇರ್ತಾರೆ. ಸೊ ನೀವು ಒಂದು ಎಕ್ಸ್ಪೆನ್ಸಿವ್ ವಿಸ್ಕಿ ನ್ಯೂ ಇಯರು ಈ ಕ್ರಿಸ್ಮಸ್ಸು ಸೆಲೆಬ್ರೇಷನ್ಗೆ ನೀವು ತೊಗೋತೀನಿ ಅಂದರೆ ಒನ್ ಆಫ್ the best ಅಂತಲೇ ಹೇಳ್ಬೋದು. ಇದು ಒಂದು ಸ್ಕಾಚ್ ವಿಸ್ಕಿಗಳೇ ಆಗಿರುತ್ತೆ. ಹಾಗೆ ಇದು ಸ್ಪೇಸ್ ಸೈಡು ಮತ್ತು ಲೋ ಲ್ಯಾಂಡ್ ರೀಜನಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ವಿಸ್ಕಿಗಳು. ಹಾಗಾಗಿ ಇದರ ಡಿಮ್ಯಾಂಡ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಇವರು ಒಂದು ಲಿಮಿಟೆಡ್ ಸ್ಟಾಕಲ್ಲಿ ಈ ವಿಸ್ಕಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ತುಂಬ ಕಡಿಮೆ ಬಾಟಲ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರ್ಕೆಟಿಗೆ ಬಿಡ್ತಾರೆ. ಸೊ ಹಾಗಾಗಿ ಇದು ಒಂದು ಲಿಮಿಟೆಡಾಗಿ ಸಿಗುತ್ತೆ, ಹಾಗೆ ಎಕ್ಸ್ಪೆನ್ಸಿವ್ ಆಗಿ ಕೂಡ ಇರುತ್ತೆ. ಸೊ ಹೇಗನ್ನಿಸ್ತು friends, expensive whiskies for winter collection ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ವಿಸ್ಕಿಗಳನ್ನ ನೀವು ನೋಡಿರ್ತೀರ, ತೊಗೊಳಕ್ಕಾಗಿರೋದಿಲ್ಲ. ಸೊ ಒಂದು ಒಳ್ಳೆ ಒಕೇಶನಿಗೆ ಟ್ರೈ ಮಾಡಿ. ಸೊ ಇವಾಗ ಒಳ್ಳೊಳ್ಳೆ ಆಫರ್ಗಳಿರುತ್ತೆ. ನ್ಯೂ ಇಯರ್ಗೆ ಡಿಸ್ಕೌಂಟ್ ಕೂಡ MRP ಔಟ್ಲೆಟಲ್ಲಿ ಸಿಗ್ತಾ ಇದೆ. ಸೊ ನೀವು ಹೋಗಿ ಟ್ರೈ ಮಾಡಿ, ನಿಮ್ಮ ಟೇಸ್ಟಿಂಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನೀವು ಫಾಲೋ ಮಾಡ್ಬೋದು, liquorguru_kannada ಅಂತ. ಸೊ ಅಲ್ಲೂ ಕೂಡ ನೀವು ಮೆಸೇಜ್ ಮಾಡ್ಬೋದು, ಆದಷ್ಟು ಬೇಗ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಲಿಕ್ಕರ್ ಗುರುನ ಸಪೋರ್ಟ್ ಮಾಡಿ, ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಕುಡಿಯೋದು ಪ್ಯಾಷನ್ ಆಗಿರಬೇಕು, ಹ್ಯಾಬಿಟ್ ಆಗಿರಬಾರ್ದು. Thanks for watching. Drink responsibly. ಮತ್ತೆ ಸಿಗೋಣ ಇನ್ನೊಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ.